ಲಾಲಿ ಲಾಲಿ ಜೋ ನನ್ನ ಮುದ್ದಿನ ಬಂಗಾರಿ ಜೋ ಜೋ ಲಾಲಿ ಲಾಲಿ. ಏನದು ಏನದು? ಮುದ್ದು ಬಂಗಾರಿ ಮುದ್ದು ಬಂಗಾರಿ ಲಾಲಿ ಲಾಲಿ ಜೋ ನನ್ನ ಮುದ್ದಿನ ಬಂಗಾರಿ ಜೋ. ಕೀರ್ತಿ, ಏ ಕಾರುಣ್ಯ, ಚೆನ್ನಾಗಿದೆಯಾ? ಹ್ಞೂ, ನಾನು ಚೆನ್ನಾಗಿದ್ದೀನಿ. ನೀನು ಚೆನ್ನಾಗಿದ್ದೀಯಾ? ಹ್ಞೂ ಕಾರುಣ್ಯ, ಚೆನ್ನಾಗಿದ್ದೀನಿ. ಏನು ಕೀರ್ತಿ, ನೀನು ಇಲ್ಲಿದ್ಯಾ? ಯಾಕೆ ಕಾರುಣ್ಯ ಇಲ್ಲಿರ್ಬಾರ್ದಾ ನಾನು? ಅಲ್ಲ ಅಲ್ಲ, ಏನು ವಿಷಯ ಅಂತ ಕೇಳಿದೆ ಅಷ್ಟೇ. ರಾಮು ಎಲ್ಲಿ? ರಾಮು ಹೊರಗಡೆ ಹೋಗಿದ್ದಾನೆ. ಕೂತ್ಕೋ ಕಾರುಣ್ಯ. ಎಲ್ಲಿ ಕೊಡು ನಿನ್ನ ಮಗು, ನಾನು ಎತ್ಕೊಂತೀನಿ. ಏ ಚಿನು ಚಿನು, ಇಲ್ಲಡು ಇಲ್ಲಡು ಇಲ್ಲಡು, ಯಾರು ಬಂದಿರೋದು ನೋಡಿ ಇಲ್ಲಿ. ಏನು ಹ್ಞೂ ಹ್ಞೂ ಅಂತ ಇದೆಯಾ? ಹೇಗೋ ಲೈಫಲ್ಲಿ ಸೆಟ್ಲ್ ಆದಲ್ಲ ಕೀರ್ತಿ, ನೀನೇ ಗ್ರೇಟು. ನೀನು ಇಷ್ಟಪಟ್ಟವ್ರನ್ನೇ ಮದುವೆ ಆದಲ್ಲ. ನಾನು ಇಷ್ಟಪಟ್ಟೋರಾ? <laughs> ನಾನು ಇಷ್ಟಪಟ್ಟೋರು ಅರ್ಥ ಆಗಿಲ್ಲ ಕಾರುಣ್ಯ. ಯಾವಾಗಲೂ ಹೇಳ್ತಾನೆ ಇದ್ದಲ್ಲ ನೀನು, ರಾಮು ಅಂದ್ರೆ ಇಷ್ಟ, ನಾನು ರಾಮುನೇ ಮದುವೆ ಆಗೋದು ಮದುವೆ ಆಗೋದು ಅಂತ. ನಾನು ರಾಮುನ್ ಮದುವೆ ಆಗಿದ್ದೀನಾ? ಹ್ಞೂ, ಮತ್ತೆ ರಾಮುನ ಮದುವೆನೂ ಆಗಿದೆಯಾ, ಮಗುನೂ ಆಗಿದೆ. ಹೇಗೋ ನೀನು ಇಷ್ಟಪಟ್ಟಂಗೆ ರಾಮುನ ಸಿಕ್ಕನಲ್ಲ ನಿನಗೆ. ಅಯ್ಯೋ ಕಾರುಣ್ಯ, ಯಾಕೆ ಇಷ್ಟೊಂದು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ಯಾ ನನ್ನನ್ನು? ನೀನು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ಯಾ ಕಾರುಣ್ಯ ನನ್ನನ್ನು? ಹಾಗಾದ್ರೆ ನೀನು ರಾಮುನ ಮದುವೆ ಆಗಿಲ್ಲ? ಇಲ್ಲ ಇಲ್ಲ, ನಾನು ಯಾಕೆ ರಾಮುನ ಮದುವೆ ಆಗಲಿ? ಹಾಂ, ಮತ್ತೆ ಈ ಮಗು? ಆ ಮಗು ನಂದೇ. ಮಗು ನಿಂದೆ, ಮತ್ತೆ ರಾಮು ಜೊತೆ ಇದೆಯಾ ಅಂದರೆ ನೀನು ರಾಮನ ಮದುವೆ ಆಗಿದೆಯಾ ತಾನೇ? ಇಲ್ಲ ಇಲ್ಲ, ನಾನು ಯಾವುದೇ ಕಾರಣಕ್ಕೂ ರಾಮನ ಮದುವೆ ಆಗಿಲ್ಲ. ನಾನು ರಾಮು ಮಗು ಅಲ್ಲ ಇದು. ಇಲ್ಲಿ ಯಾಕಿದೆಯಾ ಕಾರುಣ್ಯ ನೀನು? ಮಗು ಹುಷಾರಿರ್ಲಿಲ್ಲ, ಹಾಸ್ಪಿಟ್ಲಿಗೆ ಹೋಗಿದ್ದೆ. ನನ್ನ ಹತ್ರ ಅಲ್ಲಿ ಹಾಸ್ಪಿಟ್ಲಲ್ಲಿ ಕಟ್ಟಷ್ಟು ದುಡ್ಡಿರಲಿಲ್ಲ. ಹಾಸ್ಪಿಟ್ಲ್ ಈಚೆ ಬಂದು ದಿಕ್ಕು ತೋರ್ತಂಗೆ ಈಚೆ ನಿಂತ್ಕೊಂಡಿದ್ದೆ. ಆವಾಗ ರಾಮು ಸಿಕ್ಕ. ರಾಮುಗೆ ನನ್ನ ಪರಿಸ್ಥಿತಿ ಎಲ್ಲ ಹೇಳ್ದೆ. ಆವಾಗ ಮಗುನ ಹಾಸ್ಪಿಟ್ಲಲ್ಲಿ ತೋರಿಸ್ಕೊಂಡು ನಮ್ಮ ಮನೇಲಿ ಇರ್ಬಾ ಅಂತ ಕರ್ಕೊಂಬಂದ ರಾಮು. ರಾಮು ನನ್ನ ಪಾಲಿಗೆ ದೇವ್ರ ಥರ. ನೀನು ತಪ್ಪಾಗಿ ತಿಳ್ಕೊಂಬೇಡ ಕಾರುಣ್ಯ, ರಾಮುಗೂ ನನಗೂ ಯಾವುದೇ ಸಂಬಂಧ ಇಲ್ಲ. ಹೌದಾ? ಮತ್ತೆ ನಿನ್ನ ಗಂಡ? ಹೇಳು ಕೀರ್ತಿ, ಎಲ್ಲಿ ನಿನ್ನ ಗಂಡ? ಅದೊಂದು ದೊಡ್ಡ ಕತೆ ಕಾರುಣ್ಯ, ದೊಡ್ಡ ಕತೆ. ಯಾವಳ ಅವಳು ಕೀರ್ತಿ? ಅಜ್ಜಿ ಅಜ್ಜಿ ಅಂತ ಅಜ್ಜಿ, ಅಜ್ಜಿಗೆಲ್ಲ ಮರ್ಯಾದೆ ಕೊಟ್ಟಿದ್ಯಾ ನೀನು? ಏ ಸುಪ್ನಾತಿ, ನಿನ್ನ ನೋಡಿ 2-3 ವರ್ಷ ಆಯ್ತಲ್ಲ, ಏನೇ ಮಾಡ್ತಾ ಇದೆಯಾ ಇಲ್ಲಿ? ಹಾ, ಮಾತಾಡೆ, ಏನೇ ಮಾಡ್ತಾ ಇದೆಯಾ ಇಲ್ಲಿ ನೀನು? ಅಲ್ಲ ಏನೇ ಇದು, ಕೆಲ್ಸಕ್ಕೆ ಹೋಗ್ತೀನಿ ಅಂತ ಬಂದ್ಬಿಟ್ಟು ಮಗು ಮಗು ಆಗದೆ ಅಂತ ಹೇಳಿದ್ರಲ್ಲಿ ಅವರೆಲ್ಲಾನು. ಏನೇ ನಿನ್ನ ಕತೆ? ಹಾ, ನಮಗೆ ಹೇಳ್ದಿರೋ ಮದುವೆ ಆಗುವಂಥ ಪರಿಸ್ಥಿತಿ ಏನೇ ಬಂದಿತ್ತು ನಿಂಕ? ನಿನ್ನ ಜೀವನ ನೀನೇ ಹಾಳು ಮಾಡ್ಕೊಂಬಿಟ್ಟಲ್ಲ ಎಲ್ಲ. ನಿನ್ ಗಂಡು ಯಾರ? ನಿನ್ ಗಂಡು ರಾಮ್ನೇನೆ? ಅಯ್ಯೋ ಪಾಪ ಅಜ್ಜಿ, ಹಂಗೆಲ್ಲ ಮಾತಾಡ್ಬೇಡ. ಯಾರು ಇಲ್ದಿದ್ದಾಗ ಆಸರೆ ಕೊಟ್ಟಿದ್ದು ರಾಮು ನಂಕ. ರಾಮು ಬಗ್ಗೆ ಹಂಗೆಲ್ಲ ಮಾತಾಡ್ಬೇಡ ಅಜ್ಜಿ. ರಾಮು ನನ್ನ ಪಾಲಿನ ದೇವ್ರು. ಹಾಳು ಬಿದ್ದು ಹೋಗ್ಕೊಳ್ಳಿ, ಏನಾಯ್ತು ಅಂತ ಹೇಳಿ. ಯಾರ ನಿನ್ ಗಂಡು? ಮಗು ಯಾರ್ದೆ? ಮಗು ನಂದೇ ಅಜ್ಜಿ. ಮಗು ನೋಡಮ್ಮ ಹೆಂಗದೆ, ಬಂಗಾರದಂಗದಲ್ಲೇ. ಅಲ್ಲ ಮನೆಗೆ ಬಂದು ಬಾಣಂತನ ಮಾಡಿಸ್ಕೊಂಡು ಆ ಬರ್ದಿರ ಏನಾಯ್ತು ನೀನು ಕಳ್ಳಾಟ? ಏನಾಯ್ತು? ಮಾತಾಡೆ ಮಾತಾಡಲೇ. ನೀ ಮಾತಾಡಿಲ್ಲ ಅಂದ್ರೆ ನನ್ಕ ತಲೆ ಕೆಟ್ಟು ಕೆರೆ ಹಿಡಿತದೆ. ಅಜ್ಜಿ, ನಾನು ಕೆಲಸ ಮಾಡೋ ಹತ್ರ ಒಬ್ಬನು ಪರಿಚಯ ಆದ. ಅವನು ನನ್ನನ್ನು ತುಂಬ ಇಷ್ಟಪಡ್ತಾ ಇದ್ದ. ಅವನು ನನಗೆ ಯಾರೂ ತಂದೆ ತಾಯಿ ಇಲ್ಲ ಅಂತ ಹೇಳ್ದ.
ಹಂಗೆ ಒಬ್ರನ್ನೊಬ್ರು ಇಷ್ಟಪಟ್ಟರೆ ಮದುವೆನೂ ಮಾಡ್ಕೊಂಬಿಟ್ರೆ ಅಜ್ಜಿ. ಮಗುನೂ ಆಯಿತು. ನಾನೇ ಕೆಲ್ಸಕ್ಕೆ ಹೋಗ್ಕೊಂಡು ಮಗುನೂ ಸಾಕ್ತಾಯಿದ್ದೆ, ಮನೆ ಬಾಡಿಗೆ ಎಲ್ಲ ಕಟ್ಕೊತಾ ಇದ್ದೆ. ಅವ್ನ ಮನೆಯಲ್ಲೇ ಇದ್ದ, ಕೆಲ್ಸಕ್ಕೆ ಹೋಗ್ದೆ. ಇವಾಗ 3-4 ತಿಂಗಳಿಂದ ಅವ್ನ ಮನೆಗೆ ಬಂದಿಲ್ಲ. ಎಲ್ಲಿ ಹೋದ್ನು ಅಂತಲೂ ಗೊತ್ತಿಲ್ಲ. ಫೋನು ಮನೆಯಲ್ಲೇ ಬಿಟ್ಬಿಟ್ಟು ಹೊಟ್ಟೋಗೋನೆ. ಅಯ್ಯೋ ಅಯ್ಯೋ ಅಯ್ಯೋ, ಪಾಪ ಮುಂಡೆ, ಎಂಥ ಕೆಲಸ ಮಾಡ್ಬಿಟ್ಟೆ? ಯಾರೇ ಅವನು? ಹಾಂ, ಎಲ್ಲಿ ಕೆಲಸ ಮಾಡ್ತಾ ಇದ್ನೆ? ಕೆಲಸನೇ ಮಾಡ್ತಾ ಇರಲಿಲ್ಲ ಅಂತ ಅಜ್ಜಿ. ನಾನು ಆಫೀಸ್ ಮುಗಿಸ್ಕೊಂಡು ಈಚೆಗೆ ಬಂದಾಗ ನಾನು ಇಲ್ಲೇ ಪಕ್ಕದ ಆಫೀಸಲ್ಲೇ ಕೆಲಸ ಮಾಡ್ತಾ ಇರೋದು ಅಂತ ಹೇಳ್ದ. ಅಲ್ಲಿ ಹೋಗಿ ಕೇಳಿದ್ರೆ ಯಾರೂ ಇಲ್ಲ, ಹಳುಬ್ರೇ ಇರೋದು, ಹೊಸಬ್ರು ಯಾರೂ ಬಂದಿಲ್ಲ, ನೀವು ನೋಡಿ ಇವರೇ ಇರೋದು ಅಂತ ನೋಡ್ಸಿದ್ರು. ನಾನು ಅವ್ರನ್ನೆಲ್ಲ ನೋಡಿದೆ. ನನ್ನ ಮದುವೆ ಆದನು ಅಲ್ಲಿ ಇಲ್ಲ. ಮೋಸ ಮಾಡ್ಬಿಟ್ಟು ಅಜ್ಜಿ, ಎಲ್ಲಿ ಹೋದ್ನು ಅಂತ ಗೊತ್ತಾಗ್ತಾ ಇಲ್ಲ ಅಜ್ಜಿ ನನಗೆ. ರಾಮು ಪೊಲೀಸ್ ಕಂಪ್ಲೇಂಟ್ ಎಲ್ಲ ಕೊಟ್ಟವನೆ. ಅಯ್ಯೋ ಪಾಪ ಮುಂಡೆ, ಎಂಥ ಕೆಲಸ ಮಾಡ್ಕೊಂಬಿಟ್ಟೆ? ನಿನ್ನ ಜೀವನನ ನೀನೇ ಹಾಳು ಮಾಡ್ಕೊಂಬಿಟ್ಟಲ್ಲೇ. ಹಾಂ ಯಾಕಂದ ನೋಡ್ದೆನಮ್ಮ, ನಿಮ್ಮ ಅಮ್ಮನ ಎಂಥ ಕೆಲಸ ಮಾಡ್ಕೊಂಬಿಟ್ಟವಳೆ ಮಗನೇ. ಹೆಂಗಿದೀವೋ, ಎಷ್ಟು ಚೆನ್ನಾಗಿದೀವೋ, ನಂಗೆ ಹೊಟ್ಟೆನೇ ಉರ್ದೋಯ್ತು. ಹೋಗು, ಅಲ್ಲಿ ಹತ್ರಕ್ಕೆ ಯಾಕೋ ಜ್ವರ. ಅವಳು ನಾನು ಬರ್ತೀನಿ ನಾನು ಬರ್ತೀನಿ ಅಂದ್ಲು. ಇಲ್ಲಮ್ಮ, ನಾನೇ ನೋಡಿ ಕರ್ಕೊಂಬರ್ತೀನಿ, ನೀನು ಇಲ್ಲೇ ಇರಮ್ಮ ಅಂತ ಹೇಳ್ಬಿಟ್ಟು ಓಡ್ ಬನ್ನಿ. ಎಂಥ ಕೆಲಸ ಮಾಡ್ಕೊಂಬಿಟ್ಟಿದ್ದೀರೋ? ನಿಮ್ಗೇನು ಯಾರು ಇಲ್ಲೇನೋ? ನಿಮ್ಮ ತಾತನು, ನಿಮ್ಮ ಅಜ್ಜಿ, ನಾನು, ಹಾಂ, ನಿಮ್ಮ ಮಾವನು ಎಲ್ಲರೂ ಇದ್ದೀರಲ್ವೋ? ಏನು ಹ್ಞೂ ಹ್ಞೂ ಅಂತ ಇರೋದು? ಎಲ್ಲ ನಿಮ್ಮ ಅಪ್ಪನ? ಎಲ್ಲ ನಿಮ್ಮ ಅಪ್ಪನ? ಅಲ್ಲೇ ಯಾರೋ ಗುರ್ತು ಪರಿಚಯ ಇಲ್ದವ್ರನ್ನ ಇಷ್ಟಪಟ್ಟು ಮದುವೆ ಮಾಡ್ಕೊಂಡಿದ್ಯಲ್ಲೇ, ಅಂಥದ್ದು ಏನೋ ನಿನ್ನ ತಲೆ ಮೇಲೆ ಬಿದ್ದಿದ್ದಿದ್ವು? ಏನು ನಿನ್ನ ತಲೆ ಮೇಲೆ ಬಿದ್ದಿದ್ದಿದ್ವಾ? ಮೋಸ ಮಾಡ್ಬಿಟ್ಟು ಅಜ್ಜಿ ನಂಗೆ, ಮೋಸ ಮಾಡ್ಬಿಟ್ಟ, ಪ್ರೀತಿ ನಾಟಕ ಆಡ್ಬಿಟ್ನು. 3-4 ತಿಂಗಳಾಗೋಯ್ತು ಅಜ್ಜಿ, ಎಲ್ಲೋದ್ನು ಅಂತ ಗೊತ್ತಿಲ್ಲ. ಮಗುಗೆ ಜಾಸ್ತಿ ಚೆನ್ನಾಗಿರಲಿಲ್ಲ, ನಾನು ಕೆಲ್ಸಕ್ಕೆ ಹೋಗ್ತಾ ಇರಲಿಲ್ಲ. ಮಗುನ ಹಾಸ್ಪಿಟ್ಲಿಗೆ ತೋರ್ಸೋಕೆ ದುಡ್ಡಿಲ್ದಾಗ ಆಸ್ಪತ್ರೆ ಹತ್ರ ನಿಂತಾಗ ರಾಮು ಕಾಣ್ತ. ರಾಮು ಹಾಸ್ಪಿಟ್ಲಲ್ಲಿ ತೋರಿಸಿ ಅವ್ರ ಮನೆಗೆ ಕರ್ಕೊಂಬಂದ ಅಜ್ಜಿ. ಮೋಸ ಮಾಡ್ಬಿಟ್ನಜ್ಜಿ. ಅಷ್ಟು ಮಾತಾಡ್ತಾ ಇದ್ದೆ, ಅಷ್ಟು ಸುರುಕಾಗಿದ್ದೆ, ನಿಂಗೇನು ಜ್ಞಾನ ಇಲ್ಲೇನೆ? ಜ್ಞಾನ ಇಲ್ಲ ನಿಂಕ? ಜ್ಞಾನ ಗೆಟ್ಟೋಳೆ. ಮೋಸ ಹೋಗ್ಬಿಟ್ಟೆ ಅಜ್ಜಿ, ಮೋಸ ಹೋಗ್ಬಿಟ್ಟೆ. ಮತ್ತೆ ನಿಮ್ಗೆಲ್ಲ ಏನು ಉತ್ತರ ಕೊಡೋದು ಅಂತ ನಾನು ಊರಿಗೆ ಬರೋಕ್ಕೆ ಹೋಗಿಲ್ಲ ಅಜ್ಜಿ. ಅಲ್ಲೇ ಬಂಗಾರದಂಥ ಮಗು, ಹಾಂ, ಎಂಥ ಕೆಲಸ ಮಾಡ್ಕೊಂಬಿಟ್ಟೆ? ಎತ್ತೋದ್ನೆ ಅವನು? ಅವನಿಗೇನು ಅಪ್ಪನ ಅಮ್ಮನು ಯಾರು ಇಲ್ಲಂತೇನೆ? ಅವ್ರ ಅಪ್ಪನು ಅವ್ರ ಅಮ್ಮನು ಎಲ್ಲ ಅವರಂತ ಅಜ್ಜಿ. ಇಲ್ಲಿ ಯಾರು ಇಲ್ಲಂತೆ, ಎಲ್ಲ ಫಾರಿನಾಗ ಅವರಂತೆ. ಇಲ್ಲಿ ಇವನು ಆಯ್ಕೊಂಡು ತಿನ್ನಕ್ ಬಂದಿದ್ದಂತ? ಹಾಂ, ಆಯ್ಕೊಂಡು ತಿನ್ನಕ್ ಬಂದಿದ್ದಂತೇನೆ ಫಾರಿನಿಂದ ಇಲ್ಲಿಗ? ಇಲ್ಲ ಕಳಕಾಯಿ ಮರಕ್ ಬಂದಿದ್ದಂತ? ಅಯ್ಯೋ, ಅವನ ಮಕ ಮುಚ್ಚೋಗ, ಅವನ ಎದುರು ಬಿದ್ದೋಗ ಹೋಗು. ಅವ್ನ ಕರಿನಾಗ್ಲು ಕಚ್ಚ. ನನ್ನ ಕೈ ಕೈ ಸಿಕ್ಬೇಕು ಅವನಿಗೆ ಸರಿಯಾಗಿ ಪರ್ಕನೇ ಏಟಿಗೆ ಬೀಳ್ತವೆ. ಅಲ್ಲ, ಅಲ್ಲಿ ಇಲ್ಲಿ ವೇಸ್ಟ್ ಪೇಪರ್ಸ್ ಬಿದ್ದಿತ್ತವಲ್ಲ ಕಳಕಾಯಿ ಒಟ್ಟುಗಳು, ಅವನು ಆಯಿಸ್ಕೊಳಕ್ ಬಂದಿದ್ದಂತ ಅವನು? ಹಾಂ, ಫಾರಿನಿಂದ ಕರ್ಕೊಂಡೋಗು ನನ್ನ, ನಿಮ್ಮ ಅಮ್ಮನ ನಿಮ್ಮ ಅಪ್ಪನ ನೋಡ್ಬೇಕು ಅಂತ ಕೇಳಕ್ಕ ನಿಂಗೆ ಬಾಯಿಲ್ಲ? ಬಾಯಿಲ್ಲೇನೆ? ಕೇಳ್ದೆ ಅಜ್ಜಿ, ಹೋಗೋಣ ಹೋಗೋಣ ಅಂತ ಹೇಳ್ದ. ಓ ರತ್ನಮ್ಮ, ಓ ಅಣ್ಣ, ಬರೋಣ ಬರ್ರಿ. ನಮ್ಮ ಪರಿಸ್ಥಿತಿ ನೋಡ್ರಿ ಹೆಂಗಾಗದೆ ಅಂತ. ಈ ಮಗು ಕೀರ್ತಿ ಅಲ್ಲ? ಊ ತಾತ, ಕೀರ್ತಿನೇ. ಹಂಗಾದ್ರೆ ನಮ್ಮ ರಾಮು ಕೀರ್ತಿನ ಮದ್ವೆ ಆಗಿರೋದು? ಅಯ್ಯೋ ತಾತ, ಹಂಗೆಲ್ಲ ಮಾತಾಡ್ಬಿಟ್ರಿ. ರಾಮು ನಾನು ಯಾಕೆ ಮದ್ವೆ ಆಗ್ಲಿ ತಾತ? ರಾಮು ನನ್ನ ಮದ್ವೆ ಆಗಿಲ್ಲ ತಾತ. ಇಲ್ಲಣ್ಣ, ಇಲ್ಲ ಇಲ್ಲ, ರಾಮನ್ ಮದ್ವೆ ಆಗಿಲ್ಲಂತೆ. ನಾವು ಎಲ್ಲ ಹಂಗೆ ಅನ್ಕೊಂಡಿದ್ರಿ. ಅವ್ನು ಯಾವ ನಮ್ಮ ಮದ್ವೆ ಆದಂತೆ, ಅವ್ನು ಹೋಗಿ 3-4 ತಿಂಗಳು ಆಯ್ತಂತೆ. ಇವಳೇನೋ ಆಸ್ಪತ್ರೆ ಹತ್ರ ಇದ್ರೆ ರಾಮು ಕರ್ಕೊಂಬಂದು ಮನೆಗೆ ಇಕ್ಕೊಂಡವನೆ.
ಎಂತ ಕತೆ ನೋಡ್ತೇನಣ್ಣ? ಅಯ್ಯೋ, ನಮ್ಮ ರಾಮು ಮದುವೆ ಆಗ್ಬಿಟ್ಟವನೆ ಅಂತ ಅನ್ಕೊಂಬಿಟ್ಟಿದ್ನಲ್ಲಮ್ಮ ರತ್ನಮ್ಮ. ಹೆಂಗಿದ್ಯಮ್ಮ? ಚೆನ್ನಾಗಿದ್ದೀನಮ್ಮ? ಹ್ಞೂನಣ್ಣ, ನೋಡೋಣ ಹಿಂಗಿದ್ದೀನಿ. ಹ್ಞೂ, ಸಾಯಿಲ್ಲ ಬದುಕಿಲ್ಲ. ಇಂಥ ಮಕ್ಳಿದ್ರೆ ಏನಣ್ಣ ಮಾಡೋದು? ನೋಡೋಣ ಎಂಥ ಕೆಲಸ ಮಾಡ್ಕೊಂಡವಳೆ. ಓದಿದ್ದಾಯ್ತು, ಫಾರಿನ್ಗೆ ಹೋಗ್ತೀನಿ ಅಂದ್ಲು, ಫಾರಿನ್ಗೆ ಹೋಗೋಕ್ಕೂ ಆಗಿಲ್ಲ. ಇಲ್ಲೆಲ್ಲೋ ಕೆಲಸ ಮಾಡ್ತಾವಳೆ ಅಂತ ನಾವು ಅನ್ಕೊಂಡಿದ್ದೀರಿ. ಹತ್ತತ್ರ 1.5 ವರ್ಷ ಆಯ್ತಣ್ಣ ಊರ್ ಕಡೆ ಬಂದಿವಳು. ಫೋನ್ ಮಾಡಿದ್ರೆ ಫೋನಾಗ ಮಾತಾಡ್ತಾಳೆ. ಹ್ಞೂ, ಅಲ್ಲಕ್ಕೂ ನಾನು ಒಂದು ಎರಡು ಮೂರು ಸತಿ ಮಗು ಹತ್ತಿದ್ ಕೇಳಿಸ್ತು. ಏನೋ ಬಿಡು, ಫೋನ್ಗಳಾಗ ಏನೋ ನೋಡ್ತಾ ಇರ್ತಾರೇನೋ, ಫೋನಾಗೆಲ್ಲ ಮಗು ಹತ್ತಿರ್ಬೋದು ಅಂತ ಅನ್ಕೊಂಡೆ. ಈ ಕಿತಾಪತಿ ಮಾಡೋಳೆ ಈ ಸುಪನಾತಿ ಅಂತ ನಾನು ಅನ್ಕೊಂಡಿರಲಿಲ್ಲಣ್ಣ. ನೋಡ್ದೇನಣ್ಣ ಎಂತ ಕತೆ. ನಮ್ಮ ರಮೇಶ್ನು ರಾತ್ರಿ ಫೋನ್ ಮಾಡಿದ್ನು, ಹಿಂಗೆ ಹಿಂಗೆ ಆಗೋಗ್ಬಿಟ್ಟದಂತತ್ತೆ ಅಂತ ಎದ್ದು ಬಿದ್ದು ಓಡ್ ಬನ್ನಿ. ನೋಡೋಣ, ಅವಳು ನಮ್ಮ ನೇತ್ರಕ್ಕೆ ಬೇರೆ ಚೆನ್ನಾಗಿಲ್ಲ ಜರ. ನಾನು ಬರ್ತೀನತ್ತೆ, ನಾನು ಬರ್ತೀನತ್ತೆ ಅಂತ. ಬೇಡಮ್ಮ, ನೀನು ಇಲ್ಲೇ ಇರುವ, ಏನೋ ಹೆಚ್ಚು ಕಮ್ಮಿ ನೋಡ್ಕೊಂಡು ಕರ್ಕೊಂಡ್ ಬರ್ತೀನಿ ಮನೆಕ ಅಂತ ಹೇಳ್ಬಿಟ್ಟು ಓಡ್ ಬಂದಣ್ಣ. ಏನಣ್ಣ ಮಾಡೋದು? ಯಾರಮ್ಮ ಹುಡುಗನು? ಯಾರೋ ತಿಳಿದಂತೆ. ಹ್ಞೂ, ಅವ್ರ ಅಮ್ಮನೂ ಅವ್ರ ಅಪ್ಪನು ಪಾರಿನಾಗವರಂತೆ, ಇವಳ ಜೊತೆಗಿದ್ನಂತೆ ಅವನು. ಅಲ್ಲಮ್ಮ ಕೀರ್ತಿ, ನೀನು ಅಷ್ಟು ಬುದ್ಧಿವಂತಲು, ಯಾಕಮ್ಮ ಯಾಮಾರೋಗಿದ್ ನೀನು? ಆ ಮೋಸ ಮಾಡ್ಬಿಟ್ಟ ತಾತ ಅವ್ನು ನನಕ. ಎಲ್ಲೋನಂತೆ ನನ್ ತಿಳಿಯೋದನಮ್ಮ ಕೀರ್ತಿ, ಹುಡ್ಕಣ? ಇಲ್ಲ ತಾತ, ಗೊತ್ತಿಲ್ಲ, ಏನು ಹೇಳ್ತಾನೆ ಇರಲಿಲ್ಲ. ನಂಗೆ ಯಾಕೋ ಹುಷಾರಿಲ್ಲ ಅಂತನ್ಬಿಟ್ಟು ಮನೆಗೆ ಮಗು ನೋಡ್ಕೊಂಡಿದ್ದ. ಒಂದ್ ದಿವಸ ಹೊರಗಡೆ ಹೋಗಿ ಬರ್ತೀನಿ ಅಂತ ಹೋದವನು ಬಂದೇ ಇಲ್ಲ ತಾತ. 3-4 ತಿಂಗಳಾಯ್ತು ತಾತ. ಫೋನು ಮನೆಗೆ ಬಿಟ್ಬಿಟ್ಟು ಹೋಗಿದ್ದ. ಇವಾಗಿನ ಕಾಲದಾಗೆ ಜನ ಸರಿಯಿಲ್ಲಮ್ಮ, ಹುಷಾರಾಗಿರ್ಬೇಕು. ನೋಡ್ದಾ? ಹಾಂ, ನಮ್ಮ ಕಣ್ಣು ಮುಂದೆ ಹುಟ್ಟಿದ ಹುಡುಗಿ, ನಮ್ಮ ಕಣ್ಣು ಮುಂದೆ ನಿನ್ನ ಜೀವನ ಹಾಳಾಗ್ತದಲ್ಲಮ್ಮ. ಯಾಕಮ್ಮ ಇಂಥ ಕೆಲಸಗಳು ಮಾಡ್ಕೊಂತೀರಾ ಓದಿರೋ ಹುಡುಗರಾಗೆ? ಇಲ್ಲ ಪಕ್ಕದ ಆಫೀಸಾಗೆ ಕೆಲಸ ಮಾಡೋದು ಕೆಲಸ ಮಾಡೋದು ಅಂತ ಹೇಳಿದ್ನಂತಣ್ಣ ಅವನು. ಹ್ಞೂ, ಇವಳು ಹಂಗೆ ನಂಬ್ಕೊಂಬಿಟ್ಟವಳೆ. ಏನೋ ಹೋಗಮ್ಮ, ನೀವು ಓದಿರೋರು ನಮಕ ಬುದ್ಧಿ ಹೇಳ್ಬೇಕಮ್ಮ. ನೀವುಗಳೇ ಹಿಂಗೆ ಮಾಡಿದ್ರೆ ಹೆಂಗೆ ಹೇಳಮ್ಮ? ರಾಮು ಚಿಕ್ಕದ್ನು ಸರಿ ಹೋಯ್ತು, ಇಲ್ಲ ಅಂದಿದ್ರೆ ಹೆಂಗಮ್ಮ? ಎಲ್ಲಾದ್ರೂ ಹೋಗಿ ಸೂಸೈಡ್ ಮಾಡ್ಕೊಂಡು ಸತ್ತೋತೈತೆ ತಾತ. ನೋಡ್ದಾ? ಹಾ, ಮುಚ್ಚ ಬಾಯಿ, ಮುಚ್ಚ ಬಾಯಿ. ಮಾಡ್ಕೊಳೋದೆಲ್ಲ ಮಾಡ್ಕೊಂಬಿಟ್ಟು ಸತ್ತೋಗ್ಬಿಡ್ತಾ ಇದ್ಲಂತೆ, ಸತ್ತೋಗ್ಬಿಡ್ತಾ ಇದ್ಲು. ಬಾಳಿಗೆ ಬದುಕಬೇಕಾಗಿರೋ ಮಗುನೂ ಇವಳ ಸತ್ತೋಗ್ಬಿಡ್ತಾ ಇದ್ಲಂತೆ. ಅಯ್ಯ, ನಿನ್ನ ಮಕ ಮುಚ್ಚೋಗ ಹೋಗು. ನಿಮ್ಮ ಅಪ್ಪನ ಬರ್ತಾನಿರು, ಬರ್ತಾನಿರ ನಿಮ್ಮ ಅಪ್ಪನು.
ಅಣ್ಣ.
ಬಾಪ.
ಓ ಕಾರುಣ್ಯ, ನೀನು ಬಂದಿದ್ಯಾ?
ಊ ರಾಮು.
ಕೀರ್ತಿ, ಬಾ, ಪೊಲೀಸ್ ಸ್ಟೇಷನ್ಗೆ ಹೋಗೋಣ ಬಾ. ಅಣ್ಣ ನಡಿ. ರತ್ನಮ್ಮಜ್ಜಿ, ಚೆನ್ನಾಗಿದ್ದೀರಾ?
ಏನೋ ನೋಡ್ಸಾಮೆ, ನಿಮ್ಮಂಥವ್ರ ದಯದಿಂದ ಹಿಂಗಿದ್ದೀರಿ.
ಅಣ್ಣ, ಪೊಲೀಸ್ ಸ್ಟೇಷನ್ಗೆ ಹೋಗೋಣ ಬಾ. ಹೌದು, ಕಾರುಣ್ಯನು ಇರ್ಲಿ. ಕೀರ್ತಿ ಬಾ, ಪೊಲೀಸ್ ಸ್ಟೇಷನ್ಗೆ ಹೋಗೋಣ.
ಯಾಕೆ ರಾಮು?
ಬಾ, ಎಲ್ಲ ವಿಷಯ ಗೊತ್ತಾಗುತ್ತೆ ಬಾ.
ಯಾಕಪ್ಪ?
ಅದೇ ಕೀರ್ತಿಗೆ ಮೋಸ ಮಾಡ್ದವನು ಸಿಕ್ಕಾಕೊಂಡವನಂತೆ, ಅದಕ್ಕೆ ಬಾಣ ಹೋಗ್ಬಿಟ್ಟು ಬಿಟ್ಬಿಟ್ಟು ಬರೋಣ.
ಹ್ಞೂ ಸರಿ, ನಡಿಯಪ್ಪ ಹೋಗೋಣ. ಬಾಮ್ಮ ಕೀರ್ತಿ, ನಡಿಯಮ್ಮ ರತ್ನಮ್ಮ, ಕರ್ಕೊಂಡು ಹೋಗೋಣ. ಅವ್ನಿಗೆ ಸರಿಯಾಗಿ ನೋಡು, ಶಪ್ಲಿ ಪೂಜೆ ಪಾರ್ಕೆ ಪೂಜೆ ಮಾಡ್ತೀನಿ. ಅವ್ನು ಕಿತ್ತೋದ್ ಮಕ್ಕಷ್ಟು ಬೆಂಕಿತ್ತು.
ಬನ್ರಿ.
ಮುಂದುವರಿಯುವುದು.